Arakshaka Vani News channel sir, ಇದು ಬರ್ಡೇ ಯಾರು ನಡೀತಾ ಇದೆ, ಹೇಗೆ ಇದೆಲ್ಲ?
ನಮ್ಮ ದೀಪಿಕಾ H R G R G M Deepika ಅಂತ ಅವ್ರು ಸುಮಾರು ವರ್ಷದಿಂದ ಒಂದು ಇಪ್ಪತ್ತೈದು ವರ್ಷದಿಂದ ಆಚರಿಸ್ತಾ ಇದ್ದಾರೆ.
ಹಾಂ ಓಕೆ.
ಪ್ರತಿ ವರ್ಷ ಎಲ್ಲರಿಗೂ ಸಮಾಜ ಫೀಸು ಮತ್ತು ರೇಷನ್ ಇದು ರೇಷನ್ ಕಿಟ್ಟು ಮತ್ತು ಮನೆಗೆ ಸೀಟು ಮತ್ತು ಸಿಮೆಂಟು, ಓದೋ ಮಕ್ಕಳ ಫೀಸ್, ಸ್ಕಾಲರ್ಶಿಪ್ಪು ಇವೆಲ್ಲ ವಿತರಿಸ್ತಾ ಇದ್ದಾರೆ.
ಹಾಂ ಹ್ಞೂ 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 ಬಡವ್ರ ಮಕ್ಕಳಿಗೆ ಇಲ್ಲಿವರೆಗೂ ಏನೇನು ಸಹಾಯಧನ ಮಾಡಿದ್ದಾರೆ, ಮತ್ತೆ ಮದುವೆ, ಮತ್ತೆ ಇನ್ನು ಏನೇನು ಅವರಿಂದ ಉಪಕಾರ ಆಗಿದೆ ಅದೆಲ್ಲ ಹೇಳಿ.
ಸುಮಾರು ಲಕ್ಷಾಂತರ ಮ ಲಕ್ಷಾಂತರ ಜನಗಳು ಮದುವೆ ಮಾಡಿದ್ದಾರೆ.
ಹಾಂ
ಮತ್ತು ಮನೆ ಕಟ್ಟೋಕೆ ಸೀಟ್ ಕೊಟ್ಟಿದ್ದಾರೆ ಎಷ್ಟೋ ಲಕ್ಷ ಜನಕ್ಕೆ.
ಹಾಂ
ಮತ್ತು ವಯಸ್ಸಾದವ್ರಿಗೆ ಕಂಬಳಿಗಳು ಕೊಟ್ಟಿದ್ದಾರೆ.
ಓಕೆ.
ಮತ್ತು ಮನೆ ಕಟ್ಟೋಕೆ ಸೀಟ್ ಕೊಟ್ಟಿದ್ದಾರೆ.
ಹ್ಞೂ
ಮತ್ತು ಸ್ಕಾಲರ್ಶಿಪ್ ಜಾಸ್ತಿ ಕೊಟ್ಟಿದ್ದಾರೆ, ತುಂಬ ಸ್ಕಾಲರ್ಶಿಪ್.
ತುಂಬ ಕೊಟ್ಟು. ರಾಜಕೀಯವಾಗಿ ಇವ್ರು ಏನಾದ್ರು ಗುರುತಿಸಿದಾರಾ?
ರಾಜಕೀಯವಾಗಿ ಹೆಂಗೆ ಗುರುತಿಸಿಲ್ಲ, ಜನಸೇವೆಗಂತಾನೆ ಸುಮಾರು ವರ್ಷದಿಂದ ಮಾಡ್ಕೊಂಬಂದರು.
ಹ್ಞೂ ಹ್ಞೂ
ಹೋದ ಸತಿ ನಮ್ಮ ಎಮ್ ಎಲ್ ಎ ಟಿಕೆಟ್ ಬರಬೇಕಾಯ್ತು, ಏನೋ ಸ್ವಲ್ಪ ಕೈ ತಪ್ಪಿದ ಬೇರೆ.
ಹ್ಞೂ ಯಾವ ಕ್ಷೇತ್ರದಿಂದ ಬರಬೇಕಾಯ್ತು ನಮ್ಮ ಚಾನಲ್ಲಿ ಸ್ಪಷ್ಟವಾಗಿ ಹೇಳ್ತೀರಾ?
ಬೆಂಗಳೂರು ದಕ್ಷಿಣ ಬೆಂಗಳೂರು ದಕ್ಷಿಣ ಕ್ಷೇತ್ರ
ಬೆಂಗಳೂರು ದಕ್ಷಿಣ ಕ್ಷೇತ್ರ.
ಇದೆ ಇದೆ ಕ್ಷೇತ್ರ.
ಯಾವ ಕಾರಣದಿಂದ ಸಿಕ್ಕಿ ಟಿಕೆಟ್ ಸಿಗ್ಲಿಲ್ಲ ಅವರಿಗೆ?
ಅದು ನನಗೆ ಅಷ್ಟೊಂದು ಐಡಿಯಾ ಇಲ್ಲ ಏನಕ್ಕೆ ಸಿಕ್ಕಿಲ್ಲ ಅಂತ.
ಓಕೆ ಓಕೆ ಹೋಗ್ಲಿ.
ಏನೋ ಒಂದು
ಮತ್ತೆ ಇಷ್ಟೊಂದು ಜನ ಅಭಿಮಾನಿಗಳೆಲ್ಲ ಬಂದಿದ್ದಾರೆ, ಅಭಿಮಾನಿಗಳು ನಿಮ್ ಪರವಾಗಿ ಏನ್ ಹೇಳ್ತೀರಾ?
ನನಗೊಂದು ಎಲ್ಲ ನನ್ನ ಹೃದಯಪೂರ್ವಕ ಅಭಿನಂದನೆಗಳು ಸಲ್ಲಿಸ್ತೀನಿ.
ಓಕೆ.
ಅವ್ರು ನನಗೆ ತುಂಬ ನನ್ನ ಮೇಲೆ ಜಾಸ್ತಿ ಅಭಿಮಾನ ಐತೆ, ನನಗೋಸ್ಕರ ಬಂದಿದ್ದಾರೆ.
ಹ್ಮ್ ಓಕೆ.
ಇವತ್ತು ನಾನು ನಮ್ಮ ದೀಪಿಕಾ ಅವರೋಸ್ಕರ ನಾನು ಕರೀದಿಕ್ಕೆ ಎಲ್ಲರೂ ನನ್ನ ಹೊರಗೆ ಬಂದು ಆಚರಿಸ್ತೀನಿ.
ನಿಮ್ ಕಡೆಯಿಂದ ನಮ್ಮ ವಿಶ್ವಣ್ಣರಿಗೆ ಏನ್ ಹೇಳ್ತೀರಾ? ನಿಮ್ ಬಲಗೈ ಬಂಟ ಅಂತ ಹೇಳಿ ಎಲ್ಲ ಹೇಳ್ತಾರೆ, ತುಂಬಾ ಎಲ್ಲ ಜನಗಳ ಬಾಯಲ್ಲೆಲ್ಲ ಕೇಳಿದೆ. ಅವ್ರಿಗೆ ನಿಮ್ ಕಡೆಯಿಂದ ಏನು?
ಅವ್ರು ಯಾವಾಗಲೂ ಸಹ ಅವ್ರಿಗೋಸ್ಕರ ನಾನು ಇರ್ತೀನಿ.
ಹಾ ಹಾ
ಅವ್ರು ಏನೇ ಸಪೋರ್ಟ್ ಎಂಥದೇ ಬೇಕಾದ್ರೂ ನಾನು ಮಾಡ್ಕೊಡ್ತೀನಿ.
ಹಾ
ಅವ್ರ ಮೇಲೆ ನಂಗೆ ವಿಶ್ವಾಸ ಐತೆ, ಪ್ರೀತಿ ಐತೆ.
ಹಾ
ಆವತ್ತಿಂದನೂ ಅಷ್ಟೇ, ಇವತ್ತು ಗಂಟೆ ಕೊನೆ ಗಂಟೆ ಆಯ್ತು.
ಓಕೆ, ಅಣ್ಣವ್ರ ಮೇಲೆ ಏನ್ ನಿಮಗೆ ವಿಶ್ವಾಸ ಇದೆ, ಏನ್ ಹೇಳ್ತೀರಾ ವಿಶ್ವಣ್ಣರೇ?
ಅವರು ತುಂಬ ಸಮಾಜ ಸೇವೆ ಮಾಡ್ಕೊಂಡು ಬಂದಿದ್ದಾರೆ.
ಹಾ
ಸುಮಾರು ನೂರು ನೂರೈವತ್ತು ಜನಕ್ಕೆ ಉಚಿತವಾಗಿ ಕಂಪ್ಯೂಟರ್ಗಳು ಕೊಟ್ಟಿದ್ದಾರೆ. ಅದೊಂದು ತುಂಬ ನಮ್ಗೆ ಖುಷಿ ಸಿಗುತ್ತೆ. ಬಡ ವಿದ್ಯಾರ್ಥಿಗಳಿಗೆ ನಿಮ್ಮ ಚಾನಲ್ಲಾಗ ಹೇಳಿ, ಯಾರು ಬಡ ವಿದ್ಯಾರ್ಥಿಗಳು ನೈಂಟಿ ಏಯ್ಟ್ ಪರ್ಸೆಂಟ್ ತೊಗೊಂಡಾರೆ ಅಂತಾರೆ ಯಾರು ಇರಲಿ ಇವ್ರ ಹತ್ರ ಬಂದರೆ ಉಚಿತವಾಗಿ ಕಂಪ್ಯೂಟರ್ ಎಲ್ಲ ಕಡೆಯಿಂದ ಕೊಟ್ಕೊಂಡ್ ಬಂದೆ.
ಹಾ ಹಾ
ಸುಮಾರು ವರ್ಷಗಳಿಂದ ಕೊಟ್ಕೊಂಡ್ ಬಂದವರು, ಕೊಡ್ತಲೇ ಇದ್ದಾರೆ.
ಓಕೆ, ನಮ್ಮ ಆರಕ್ಷಕ ವಾಣಿಗೆ ನಿಮ್ ಕಡೆಯಿಂದ ಏನ್ ಹೇಳ್ತೀರಾ ವಿಶ್ವಣ್ಣರೇ?
ತುಂಬ ಒಳ್ಳೆ ಚಾನಲ್ಲು, ತುಂಬ ಚೆನ್ನಾಗಿ ಬೆಳೀಲಿ, ಇಂಥ ಒಳ್ಳೊಳ್ಳೆ ಪ್ರೋಗ್ರಾಮ್ಗಳನ್ನ ಕೊಡಲಿ.
ಹಾ ಹಾ
ಸತ್ಯತೆ ಎಲ್ಲಿತ್ತು ಅಲ್ಲಿ ನಿಮ್ಮ ಚಾನಲ್ ಇರಲಿ ಅಂತ ನಾನು ಹೇಳ್ತೀನಿ.
ಅಣ್ಣವ್ರು ನಮ್ಮ ಚಾನಲ್ ಕುರಿತು, ಆರಕ್ಷಕ ವಾಣಿ ಕುರಿತು, ಆರಕ್ಷಕ ವಾಣಿ ಪೇಪರ್ ಕುರಿತು ಏನ್ ಹೇಳ್ತೀರಾ?
ಆರಕ್ಷಣ ಇವಾಗ ಹೊಸದಾಗಿ ನಾನು ಇನ್ನೂ ಇವಾಗ ನೋಡ್ತಾ ಇದ್ದೀನಿ ನೋಡಿ.
ಹ್ಮ್ ಹ್ಮ್
ಅದಕ್ಕೆ ಮುಂದುವರಕ್ಕೆ ಹೆಂಗೆ ನಡ್ಸ್ಕೊಂತೀರೋ ನೋಡಿ.
ಹ್ಮ್ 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 ಎಲ್ಲ ಸಬ್ಸ್ಕ್ರೈಬ್ ಮಾಡಿಸಿ.
ನಾನು ಅದಕ್ಕೋಸ್ಕರ ನೆಕ್ಸ್ಟು ಏನಾಯಿತು ಅದಕ್ಕೆ ಇದು ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡಿ ನೆಕ್ಸ್ಟ್ ನಿಮ್ಮನ್ನೇ ನೋಡಿ ಚಾನಲ್ ನೋಡ್ತೀನಿ.
ಹಾಂ ಹ್ಞೂ
ನೀನು ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ, ಮಾಡಿ ಇದು ಮಾಡ್ಕೊತೀನಿ.
ಓಕೆ okay thank you thank you thank
Okay, thank you.
ಬನ್ನಿ, ತೆಗಿ, ಹಂಗೆ ತೆಗಿ, ರನ್ನಿಂಗ್ ತೆಗಿ.
you ಧನ್ಯವಾದ. ಹಂಗೆ ಹಂಗೆ ಫಾಲೋ.
Channel madam Deepika madam ಅವ್ರ ಬರ್ಡೇಗೆ ರಾಜ್ಯಾದ್ಯಂತ, ಗ್ರಾಮಾದ್ಯಂತ, ಜಿಲ್ಲಾದ್ಯಂತ ಬಂದಿದ್ದಾರೆ. ಅವರ ಅಭಿಮಾನಿಗಳು ಅವ್ರ ಮೇಡಮ್ ಅವ್ರ ಕುರಿತು ಎರಡು ಮಾತಾಡಬೇಕಾಗಿ ವಿನಂತಿ.
ಸರ್ ನಮಸ್ಕಾರ, ಹೇಳಿ.
ಹ್ಮ್. ಈಗ ಎಲ್ಲಿಂದ ಬಂದಿರೋದು?
ಸರ್, ನಾವಿಲ್ಲೇ ಕೋಡಿ ಚಿಕ್ಕನಹಳ್ಳಿಯಿಂದ ಬಂದಿರೋದು.
ಓಕೆ, ಎಷ್ಟು ವರ್ಷದಿಂದ ಬಂತ ಇದ್ದೀರಾ?
ಸರ್, ಏನು ಎರಡು ವರ್ಷದಿಂದ ಬರ್ತಾ ಇದ್ದೀವಿ ಸರ್.
ಓಕೆ, ಏನು ಇದು ಬಂದಿರೋ ಅಂತ ವಿಷಯ?
ಏನಿಲ್ಲ, ಇವತ್ತು ದೀಪಿಕಾ ಅಕ್ಕ ಬರ್ಡೇ ಇದೆ.
ಹಾಂ.
ಅವ್ರಿಗೆ ದೇವರು ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ.
ಹಾಂ.
ಜನಕ್ಕೆ ಜನ ಸೇವೆ ಎಲ್ಲ ಜನಾರ್ದನ ಸೇವೆ ಅಂತ ಮಾಡ್ತಾರೆ. ಅವ್ರಿಗೆ ಇನ್ನೂ
ತುಂಬ ಜನಗಳಿಗೆ ಸಹಾಯ ಮಾಡಿದ್ದಾರೆ ಅಂತ ಹೇಳ್ತಾರೆ, ಏನು ಸಹಾಯ ಮಾಡಿದ್ದಾರೆ?
ಹೌದು ಸರ್, ತುಂಬ ಜನಕ್ಕೆ ಮಾಡಿದ್ದಾರೆ.
ಹಾಂ.
ಕೊರೋನಾ ಟೈಮಲ್ಲೆಲ್ಲ ರೇಷನ್ ಅಕ್ಕಿ ಎಲ್ಲ ಕೊಟ್ಟಿದ್ದಾರೆ.
ಓಕೆ.
ಆ, ಕಷ್ಟ ಅಂತ ಮನೆ ಹತ್ರ ಬಂದರೆ ಅವರೆಲ್ಲ ನೋಡ್ತಾರೆ.
ಹಾಂ.
ಅದಕ್ಕೆ ನಾವು ಅಷ್ಟೇ ಬರ್ಡೇ ಅಂದ್ಬಿಟ್ಟು ಒಂದು ವಿಶ್ ಮಾಡ್ಬಿಟ್ಟು ಅಕ್ಕಾಗೆ ಕೇಕ್ ಕಟ್ ಮಾಡಿಸ್ಬಿಟ್ಟು ಹೋಗೋಣ ಅಂತ ಬಂದಿದ್ದೀವಿ.
ಓಕೆ, ನಮ್ಮ Arakshaka vani ಚಾನಲ್ಗೆ ಏನು ಹೇಳ್ತೀರಾ?
ಸರ್, ನಿಮ್ಮ ರಕ್ಷಕವಾಣಿ ಚಾನಲ್ ಎಲ್ಲ ಕಡೆ ಬಂದಂಗೆ ನೀವು ಬಂದಿದ್ದೀರಾ, ಸೂಪರ್ ಸರ್. ಇದಕ್ಕೆ ಇನ್ನೂ ಹೆಚ್ಚು ವ್ಯೂಸ್ ಬರಲಿ ಅಂದ್ಬಿಟ್ಟು ಕೇಳ್ಕೊಂತೀವಿ ಸರ್.
ಓಕೆ. ಎಲ್ಲಿ?
ಅಲ್ಲ, ಅವ್ರು ತಗೊಂಡ್ಬಿಡ್ತಾರೆ.
ಹ್ಞೂ, ಎಲ್ಲಿಂದ?
Ashok, you asked them to give me one spoon, no?
Arakshakavani news channel.
ಹಾ, ಹಿಂದೆ ಬಾ. ಕೈ ಕೈ ಹುಷಾರು.
Arakshakavani news YouTube channel.
Knife ಎಲ್ಲಿ? ಚಾಕು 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 ಮಾಡ್ಲಾ?
Arakshakavani news YouTube channel.
ಗಾಯ ಆಗಿದೆ. Thank thank you Bhaskar. ನನಗೆ ಬೇಡ, ಸುಮ್ಮನೆ ಒಂದು. Thank you.
ನಾನು ಹಾಕೊಂಡ್ರೆ ಒಂದೊಂದು ಒಂದೊಂದು ಇವಾಗ.
ನನಗೆ ಯಾರು ತಿನ್ಸ್ಬೇಡ.
ನೀವು ಆ ಹಿಡ್ಕೊಳಕ್ಕಾಗಲ್ಲ, ಹಿಂಗೆ ಹಿಡ್ಕೋಬೇಕಲ್ಲ ಅಷ್ಟೇ.
ಹೌದಾ?
ನೋಡಿ ತಮ್ಮ.
ನಿಂತ್ಕೊ ನಿಂತ್ಕೊಂಡು ನೋಡ್ತಾನೆ ಫೋಟೋ ಹೊಡಿ.
ಇದು ಬೇಡ, ಕಳಿಸ್ತೀನಿ.
ನೋಡಿ ನೋಡಿ.
ಅಲ್ಲಿ ಹೂವು ಕೊಡಕ ಅಲ್ಲಿ ನೀನು ಹಿಡ್ಕೊಂಡಿದ್ರೆ
Thank you, thank you.
ಅಲ್ಲ, ಸುಮ್ಮನೆ ಹಿಡ್ಕೊ.
ವಾಣಿ ನ್ಯೂಸ್ ಚಾನಲ್.
ಇರು ಇರು ಇರು, ಒಂದು ಫೋಟೋ ಬಿಡೋಣ.
ಬನ್ನಿ ಬನ್ನಿ ಎಲ್ಲ.
ಮೈಸೂರ ಮುಂದಡಿ
ನಾನು ನಾನು ಪೇಟ ಹಾಕ್ಕೊಳ್ಳಲ್ಲ ಅಮ್ಮ, ಪ್ಲೀಸ್. ನಾನು ಪೇಟ ಹಾಕೋದೇ ಇಲ್ಲ, ನೀವು ತಪ್ಪು ತಿಳ್ಕೊಂಬಿಟ್ಟು.
ಒಂದೆರಡು ನಿಮಿಷ.
ನಾನು ಪೇಟ ಹಾಕಲ್ಲ.
ಕೊಡು. ಬೆಳ್ಳಿ ತಟ್ಟೆ
ಯಾವುದೋ ಒಂದು ಕೊಡ್ತಾ ಇದಾರಲ್ಲ
ಸುಮ್ಮನೆ.
ಪ್ರೀತಿಯಿಂದ.
ಅಡ್ಡಡ್ಡ ಹಿಡಿಬೇಡ, ಸ್ಟ್ರೈಟಾಗಿ ಹಿಡ್ಕೊ.
Thank you, thank you so much.
laptop ಕೊಡೋದು ಮಾತ್ರ ಒಂದು ಹಿಡ್ಕೊ ಸ್ಟ್ರೈಟಾಗಿ.
Thank you, thank you. ಏನು
ಈ ಹಾಂ, ಹಂಗೆ ಇರ್ತೈತೆ.
ಡಿಫಾಲ್ಟ್ ಮಾಡಿಸಿದ್ಯಾ?
ಅವತ್ತು ನೀವು ಅವತ್ತು ಬಂದಿಲ್ಲ ಅದಕ್ಕೆ.
ವಾಣಿ ನ್ಯೂಸ್ ಚಾನಲ್ ಮೇಡಮ್, ಈ ಅಭಿಮಾನಿಗಳೆಲ್ಲ ಬಂದಿದ್ದಾರೆ ಇವತ್ತು. ದೀಪಿಕಾ ಮೇಡಮ್ ಅವ್ರ ಬರ್ಡೇ, ತುಂಬ ಅಭಿಮಾನಿಗಳು ತುಂಬ ಸಂಖ್ಯೆಯಲ್ಲಿ ಬಂದಿದ್ದಾರೆ. ಈ ಬರ್ಡೇ ಕುರಿತು ಏನು ಹೇಳ್ತೀರಾ ಮೇಡಮ್?
ಅಭಿಮಾನಿಗಳಂತ ಹೇಳಿದಲ್ಲ, ನನಗೆ ಭಾಸ್ಕರ್ ಒಂದು ತಮ್ಮ ಇದ್ದಂಗೆ.
ಹ್ಮ್ ಹ್ಮ್
ಸೊ ಆ ಒಂದು ಪ್ರೀತಿ ವಿಶ್ವಾಸದಿಂದ ಭಾಸ್ಕರ್ ಮತ್ತು ಅವ್ರ ಸ್ನೇಹಿತರೆಲ್ಲ ಬಂದಿದ್ದಾರೆ.
ಹ್ಮ್
ಖುಷಿ ಆಗುತ್ತೆ. ಇದೇ ಪ್ರೀತಿ ವಿಶ್ವಾಸ ಯಾವತ್ತೂ ನನ್ನ ಮೇಲೆ ಹೀಗೆ ಇರಲಿ, ನನಗೂ ಅವ್ರ ಮೇಲೆ ಹೀಗೆ ಇರಲಿ ಅಂತ ದೇವ್ರಲ್ಲಿ ಪ್ರಾರ್ಥಿಸ್ತೀನಿ.
ಭಾಸ್ಕರ್ ಅವರು ತುಂಬಾ ನಿಮ್ಮ ಮೇಲೆ ಕಟೌಟು ಅದು ಇದೆಲ್ಲ ಮಾಡಿಸ್ಬೇಕು ಅಂತೇಳಿ ಅನ್ಕೊಂಡಿದ್ರಂತೆ ಮೂಲಗಳಿಂದ. ಆದ್ರೂ ಕೂಡ ಸಿಂಪಲ್ ಆಗಿ ಮಾಡಬೇಕು ಅನ್ನೋದೊಂದಿತ್ತು. ಭಾಸ್ಕರ್ ಅವರು ತುಂಬಾ ನಿಮ್ಮ ಮೇಲೆ ಅಭಿಮಾನ ಮತ್ತೆ ಫ್ಯಾಮಿಲಿ ತರ ಅಂತ ಹೇಳ್ತಾರೆ. ಇದಕ್ಕೆ ಏನ್ ಹೇಳ್ತೀರಾ ಮೇಡಮ್?
ಅವನು ಏನು ಮಾಡಿಸಿಲ್ಲ ಅಂದ್ರೂ ನನ್ಗೆ ಅದೇ ಪ್ರೀತಿ ವಿಶ್ವಾಸ ಇರುತ್ತೆ.
ಹ್ಮ್
ಸೊ ಅವ್ರು ಏನು ಮಾಡೋಕ್ಕೆ ಅವಶ್ಯಕತೆ ಇಲ್ಲ, ಆ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಇರಲಿ.
ಹ್ಮ್.
ಓಕೆ, thank you.
ಮತ್ತೆ ರಾಜಕೀಯವಾಗಿ ಎಲ್ಲೋ ಒಂದ್ ಕಡೆ ಟಿಕೆಟ್ ಕೈ ಜಾರ್ತು ಅಂತ ಹೇಳಿದ್ರು. ಆ, ಅದು ರಾಜಕೀಯ ಬಗ್ಗೆ ಏನ್ ಅನಿಸಿಕೆ ಹೇಳ್ತೀರಾ ಮೇಡಮ್ ಈ ಸಂದರ್ಭದಲ್ಲಿ? ಅದು ನಿಮ್ ಬರ್ಡೇ ದಿನ.
ಅದೆಲ್ಲ ಆಗೋಗಿದೆ.
ಹ್ಮ್
ಟಿಕೆಟ್ ತಪ್ಪಿದ್ದು ಆಯಿತು, ಎಲೆಕ್ಷನ್ ಎಲ್ಲ ಮುಗ್ದಿದ್ದು ಆಯಿತು.
ಹ್ಮ್
ಆ ವಿಚಾರ ನಾನು ಮತ್ತೆ ಡಿಸ್ಕಸ್ ಮಾಡೋಕ್ಕೆ ಇಷ್ಟ ಇಲ್ಲ.
ಇಲ್ಲ, ಮುಂಬರುವ ಈಗ ಲೋಕಸಭೆ ಚುನಾವಣೆ ಇದೆ, ಆ, ಹತ್ರದಲ್ಲಿದೆ, ಅದ್ರ ಬಗ್ಗೆ ಒಂದೆರಡು ಮಾತಾಡ್ಬೇಕಲ್ಲಿ ಕೇಳ್ತೀನಿ.
ಏನಿಲ್ಲ, ಲೋಕಸಭಾ ಚುನಾವಣೆ ಇದೆ. ನಮ್ಮ ಡಿ ಕೆ ಸುರೇಶ್ ಸಾಹೇಬ್ರೇ ಕ್ಯಾಂಡಿಡೇಟ್. ಸೊ ಅವ್ರಿಗೆ ನಮ್ಮ ಕಡೆಯಿಂದ ಏನು ನಿಷ್ಠ ನಿಷ್ಠೆಯಾಗಿ ದುಡಿಬೇಕು ಅದು ದುಡಿತೀವಿ
ಮತ್ತೆ ನಿಮ್ಮ ಸಹಾಯನ ತುಂಬಾ ಜನ ಹೇಳ್ತಾ ಇದ್ದಾರೆ, ಬಡ ಮಕ್ಕಳಿಗೆಲ್ಲ ಹೆಲ್ಪ್ ಮಾಡಿದ್ದೀರಾ. ಮೂಲ ಈಗ ಬೇರೆಯವ್ರು ಯಾರು ನಿಮ್ಮ ಹಿಂದೆ ಇದ್ದಾರಾ, ಇಲ್ಲ ನಿಮ್ಮ ಇಂದ ಸಹಾಯ ಮಾಡ್ತಾ ಇದ್ದೀರಾ ಮೇಡಮ್?
ಅಂತ ಇಲ್ಲ ಕ್ವಶನ್.
ಅಂದ್ರೆ ಮೇಡಮ್, ನೀವೆಲ್ಲ ಇಷ್ಟೊಂದು ಸಹಾಯ ಮಾಡ್ತಾ ಇದ್ದೀರಲ್ಲ, ಇಲ್ಲಿ ಅಣ್ಣ ತಮ್ಮದಿರು ಯಾರು ಹಿನ್ನೆಲೆ ಇದ್ದಾರೋ, ಇಲ್ಲ ನಿಮ್ಮ ಸ್ವಂತ ಇದರಿಂದ ಮಾಡ್ತಾ ಇದ್ದೀರಾ? ಅಂದ್ರೆ ಈ ಖರ್ಚು ದಾನ ಧರ್ಮ ಎಲ್ಲ ಮಾಡಿದ್ದೀರಲ್ಲ ಮೇಡಮ್, ಅದ್ರ ಬಗ್ಗೆ ಕೇಳ್ತೀನಿ.
ಅಲ್ಲಿ ಅವನು ನಾವು ಇಪ್ಪತ್ತು ಲಕ್ಷ.
ನೋಡಿ, ಯಾರೇ ಆಗಿರ್ಬೋದು ರಾಜಕೀಯಕ್ಕೆ ಬರ್ತಾರೆ ಅಂದರೆ ಬರೀ ಅಧಿಕಾರಕ್ಕೋಸ್ಕರ ಅಲ್ಲ, ಸಮಾಜ ಸೇವೆ. ನಾವು ನಮ್ಮ ಕೈಯಲ್ಲಿ ಆದಷ್ಟು ಯಾರಿಗೋ ಒಬ್ರಿಗೆ ಸಹಾಯ ಮಾಡಬೇಕು. ನಾವು ಹತ್ತು ರೂಪಾಯಿ ದುಡಿದ್ರೆ ಅದರಲ್ಲಿ ಒಂದು ಎರಡು ಮೂರು ರೂಪಾಯಿ ನಮ್ಮ ತಾಕತ್ತು ಎಷ್ಟಿದೆ ಅಷ್ಟು ನಾವು ಸಮಾಜಕ್ಕೆ ಕೊಟ್ಟಾಗ ನಾವು ಒಂದು ನಮ್ಮ ಜೀವನಕ್ಕೆ ಒಂದು ಅರ್ಥ ಇರುತ್ತೆ. ಆ ಒಂದು ನಿಟ್ಟಿನಲ್ಲಿ ನಮ್ಮ ತಂದೆಯವ್ರು ಕೆಲಸ ಮಾಡ್ಕೊಂಡ್ ಬಂದಿದ್ದಾರೆ, ಅದೇ ರೀತಿ ನಾನು ಕೆಲಸ ಮಾಡ್ಕೊ ಬಂದಿದ್ದೀನಿ. ಇನ್ನು ಮುಂದಕ್ಕೂ ನಾನು ಮಾಡ್ತೀನಿ. ಅಧಿಕಾರ ಇರಲಿ ಇಲ್ಲದೆ ಇರಲಿ, ನನ್ನ ಕೈಯಲ್ಲಿ ನನ್ನ ಯಾರು ನಂಬಿ ಬರ್ತಾರೆ ಅವ್ರಿಗೆ ನಾನು ಸಹಾಯ ಮಾಡ್ತೀನಿ.
ಲ್ಯಾಪ್ಟಾಪು ಕೂಡ ತುಂಬಾ ಇದು ಹೆಲ್ಪ್ ಮಾಡಿದ್ದಾರೆ ಎಂದು ನೂರು ನೂರೈವತ್ತು ತನಕ ಸಹಾಯ ಮಾಡಿದ್ದಾರೆ ಅಂತೂ. ಲಾಕ್ಡೌನ್ ಎಲ್ಲ ನಿಮ್ಮ ಸಹಾಯ ಹೇಗಿತ್ತು ಮೇಡಮ್?
ಲ್ಯಾಪ್ಟಾಪ್ ಎಲ್ಲ ಭಾಸ್ಕರ್ ಭಾಳ ಕೊಡ್ತಾನೆ ಮಕ್ಕಳಿಗೆ, ಖುಷಿ ಆಗುತ್ತೆ.
ಹ್ಮ್ ಹ್ಮ್
ತುಂಬ ಚಿಕ್ಕ ವಯಸ್ಸಲ್ಲಿ ಈ ರೀತಿಯಾಗಿ ಅವನು ದುಡ್ದಿರೋ ದುಡ್ಡಲ್ಲಿ ಒಂದು ಸ್ವಲ್ಪ ಓದೋ ಮಕ್ಕಳಿಗೆ, ನಾನಂತೂ ತುಂಬ ಓದಿಲ್ಲ ಅಕ್ಕ, ಅಟ್ಲೀಸ್ಟ್ ಬೇರೆ ಮಕ್ಕಳಾದ್ರೂ ಓದ್ಲಿ, ಅವ್ರ ತಂದೆ ತಾಯಿ ಕಷ್ಟ ಇರುತ್ತೆ, ನಾನು ಸಹಾಯ ಮಾಡಬೇಕು ಅಂತ ಮಾಡ್ತಾ ಇದ್ದಾನೆ. ಖುಷಿ ಆಗುತ್ತೆ. ಯುವಕರು ಭಾಸ್ಕರ್ ಥರ ಬೇರೆಯವರು ಅಷ್ಟೇ, ಅವ್ರ ಕೈಯಲ್ಲಿ ಅವ್ರ ಹತ್ತು ರೂಪಾಯಿ ದುಡಿದ್ರೆ ಅವ್ರ ಆದಷ್ಟು ದುಡ್ಡನ್ನ ಯಾರಿಗೋ ಒಬ್ರಿಗೆ ಸಹಾಯ ಮಾಡಿದಾಗ ಖುಷಿ ಆಗುತ್ತೆ ಅಲ್ವಾ. ಸಮಾಜಕ್ಕೆ ನಾವು ಹುಟ್ಟಿದೀವಿ, ಅದೇ ಸಮಾಜಕ್ಕೆ ನಾವು ಹಿಂತಿರ್ಗಿ ಏನಾದರೂ ಕೊಡಬೇಕು. ಮಾಡ್ತಾ ಇದ್ದಾನೆ, ಅವನ ದೇವರು ಇನ್ನೂ ಜಾಸ್ತಿ ಶಕ್ತಿ ಕೊಡ್ಲಿ ಮಾಡೋಕ್ಕೆ.
ಹ್ಮ್
ಸೊ ಅವನಿಗೆ all the best. Okay,
Okay, thank you. ನಮ್ಮ ಆರಕ್ಷಕ ವಾಣಿಗೆ ಏನು ಹೇಳ್ತೀರಾ ನಿಮ್ಮ ಕಡೆಯಿಂದ?
ಆಲ್ the best ನಿಮಗೂ. ನಿಮ್ಮ ಚಾನೆಲ್ ಒಳ್ಳೇದಾಗಿ ಬೆಳೀಲಿ, ನಿಮಗೂ all the best. Thank you.
Okay, ಈ ಬರ್ಡೇ ಕುರಿತು ಭಾಸ್ಕರಣ್ಣವರು ಒಂದೆರಡು ಮಾತಾಡ್ತಾರೆ, ನೀವೇ.
ಇವತ್ತು ನಮ್ಮ ದೀಪಿಕಾ ಅವ್ರದ್ದು ಸುಮಾರು ವರ್ಷಗಳಿಂದ ಇಪ್ಪತ್ನಾಲ್ಕು ವರ್ಷದಿಂದ ಮಾಡ್ತಾ ಇದ್ದಾರೆ. ಈ ವರ್ಷ ಇನ್ನೂ ಜೋರಾಗಿ ಮಾಡಬೇಕಾಯ್ತು. ಎಷ್ಟೋ ಜನಕ್ಕೆ ಸೀಟು, ಸಿಮೆಂಟು ಮತ್ತು ಸ್ಕಾಲರ್ಶಿಪ್ಸು ಮತ್ತು ವಯಸ್ಸಾದ ಕಂಬಳಿ ಮತ್ತು ಟೈಲರ್ ಮಿಷಿನ್ಗಳು ಮತ್ತು ಐರನ್ ಬಾಕ್ಸು ಎಷ್ಟೋ ವರ್ಷಗಳಿಂದ ಮಾಡಿದ್ದಾರೆ. ಈ ವರ್ಷ ಏನೋ ಒಂದು ಸ್ವಲ್ಪ ದ- ಕಾರಣದಿಂದ ಮಾಡಿಲ್ಲ. ನಾನು ಹೇಳ್ತೀನಿ ಅಂದರೆ ಅಕ್ಕ ಅಕ್ಕ ನನಗೋಸ್ಕರ ಎಷ್ಟೋ ಸಪೋರ್ಟ್ ಮಾಡಿದ್ದಾರೆ. ನನ್ನ ಪರವಾಗಿ ಅವ್ರ ಪರವಾಗಿ ಯಾವಾಗಲೂ ನಿಂತ್ಕೊಂಡಿರ್ತೀನಿ. ನನ್ನ ದುಡ್ಡು ಕಾಸು ಅವೆಲ್ಲ ಏನಿಲ್ಲ, ನನ್ನ ಪ್ರೀತಿ, ಒಂದು ಅಭಿಮಾನ. ಅದಕ್ಕೆ ನನ್ನ ಅಭಿಮಾನ ಇಟ್ಕೊಂಡು ನಾನು ಇವತ್ತು ಜೋರಾಗಿ ಆಚರಿಸ್ಬೇಕಂತ ನಮ್ಮ ಊರನ್ನೆಲ್ಲ ಕರ್ಕೊಂಬಂದು ಅವಾಗ ನಾನು ಇವತ್ತು ಬರ್ತಡೇ ಆಚರಿಸ್ತೇನೆ. ಖುಷಿ ಆಗ್ಬಿಡ್ದೆ ಅಕ್ಕ.
Thank you.
Okay, thank you. ನಮ್ಮ ರಕ್ಷಕವಾಣಿಯಿಂದ ಕೂಡ.
ನಿಜ ಕರ್ಕೊ.
ಇನ್ನೊಂದು ಕೊಡಿ. ಹಾಂ, ಕೊಟ್ಟೆ.
All the best.
Bag ಕೊಟ್ಬಿಡು.
All the best ಅಪ್ಪ. Study well, study well.
ಪಕ್ಕ ಬರ್ತಾರೆ photo Correct.
All the best.
Arakshakavani News YouTube channel ಚೂರಿ. Arakshakavani News channel.
ಹೇಳಿ ಸರ್.
ನಮ್ಮ ಬ್ರದರ್ ಇವರು ಅಭಿ ಅಭಿಲಾಷ್ ಅಂತ. ಈಗ ಅವ್ರ ಎಜುಕೇಷನ್ಗೋಸ್ಕರ ಅವರಿಗೆ ಇದು ಲ್ಯಾಪ್ಟಾಪ್ ಕೊಟ್ಟಿದ್ದಾರೆ. ಭಾಸ್ಕರ್ ಅವರು ತುಂಬ ಸುಮಾರು ಸುಮಾರು ಬಡ ಮಕ್ಕಳಿಗೆ ಎಜುಕೇಷನ್ಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಮತ್ತು ಮಕ್ಕಳು ಓದೋಕೆ ಬುಕ್ಸ್ಗಳಾಗಲಿ ಹೆಲ್ಪ್ ಆಗಲಿ ಮತ್ತು ಎಲ್ಲ ಹೆಲ್ಪ್ ಮಾಡ್ತಾ ಇದ್ದಾರೆ. ಮತ್ತು ಇದು ಲ್ಯಾಪ್ಟಾಪ್ ಎಲ್ಲ ಮಕ್ಕಳ ಎಜುಕೇಷನ್ ತುಂಬ ಒಳ್ಳೆಯದು. ಸೊ ಅದು ದೇವರವ್ರಿಗೆ ಇನ್ನೂ ಒಂದು ಶಕ್ತಿ ಚೆನ್ನಾಗಿ ಕೊಡಲಿ, ಚೆನ್ನಾಗಿ ಹೆಲ್ಪ್ ಮಾಡಲಿ.
ಅಲ್ಲ, ನೀವು ಅವ್ರನ್ನೇನಾದರೂ ಹುರಿದುಂಬ್ಸಕ್ಕೇನಾದರೂ ಅದನ್ನ ಹೇಳ್ತಾ ಇದ್ದೀರಾ? ಏನಾದ್ರು ಹೇಳ್ಕೊಟ್ರ ಭಾಸ್ಕರ್ ನಿಮಗೆ ಹೇಳಿ ಈ ರೀತಿ ಅಂತ?
ಏ ಅಲ್ಲಿ ಅದೆಲ್ಲ ಹೇಳೋಕ್ಕಾಗದು. ನೀವೇ ಕಣ್ಣಲ್ಲಿ ನೋಡ್ತಾ ಇದ್ದೀರಾ, ಎಷ್ಟು ಮಕ್ಕಳಿಗೆ ಎಲ್ಲ ಹೆಲ್ಪ್ ಮಾಡ್ತಾ ಇದ್ದಾರೆ, ಸುಮಾರು ಎಲ್ಲ ಇದು ಮಾಡ್ತಾ ಇದ್ದಾರೆ. ಅದೆಲ್ಲ ಹೇಳೋಕ್ಕಾಗೋ ವಿಷಯ ಅಲ್ಲ ಅದೆಲ್ಲ. ಎಲ್ಲ ಅವರ ತಾನಾಗೆಲ್ಲ ನಿಂತು ಮಾಡ್ತಾ ಇದ್ದಾರೆ. ಇದು ಯಾವುದೇ ಬ್ಯಾಕ್ ಬೋನ್ ಏನೂ ಇಲ್ಲದೆ ಸ್ವಂತ ಇದನ್ನು ಮಾಡ್ತಾ ಇದ್ದಾರೆ. ಸೊ ಅದರಿಂದ ಅವ್ರು ಇನ್ನೂ ದೇವ್ರಿಗೆ ಶಕ್ತಿ ಕೊಡಲಿ, ಇನ್ನೂ ಚೆನ್ನಾಗಿ ಹೆಲ್ಪ್ ಮಾಡಲಿ ಯಾರಿಗೂ ಅದು ದೇವ್ರಿಗೆ ಬೇಡ್ಕೊತೀವಿ ಅಷ್ಟೇ.
ನಿಮಗೆ ಸಂತೋಷನಾ?
ಖಂಡಿತ ಸಂತೋಷ ಆಗೇ ಆಗುತ್ತಲ್ಲ.
ಬರ್ರಿ ಅವ್ರು ಇವರೆಲ್ಲ ಯಾಕ
ನೋಡ್ತಾ ಇದ್ದಾರೆ ಮೇಡಮ್, ಬನ್ನಿ.
ಮಾತಾಡ್ತಾರೆ.
ತಮ್ಮ ಹೆಸರೇನಮ್ಮ?
ಅನುಶ್ರೀ.
ನೀನು ಯಾವ ಸ್ಟ್ಯಾಂಡರ್ಡು, ಏನು, ಯಾವ ಕಾಲೇಜು,
ನಾನು ಡಿಗ್ರಿ ಕಂಪ್ಲೀಟ್ ಆಗಿದೆ, ವಿದ್ಯಾಸಂಸ್ಕಾರ.
ಎಲ್ಲಿ ಓದ್ತಾ ಇರೋದೀಗ ನೀನು?
ಡಿಗ್ರಿ ಕಂಪ್ಲೀಟ್ ಆಗಿದೆ, ವಿದ್ಯಾಸಂಸ್ಕಾರದಲ್ಲಿ ಓದ್ತಾ.
ಇವತ್ತು ಇಲ್ಲಿ ಬಂದಿರೋ ಉದ್ದೇಶ ಏನಮ್ಮ ನೀನು?
ಇಲ್ಲಿ ಬಂದಿರೋ ಉದ್ದೇಶ ಏನಂದರೆ, ನಾನು ಫರ್ದರ್ ಎಜುಕೇಷನ್ಗೆ ಲ್ಯಾಪ್ಟಾಪ್ ಕೊಡ್ತೀನಿ ಅಂತ ಹೇಳಿದ್ರು. ಅದರಿಂದ ನಂಗೆ ಯೂಸ್ ಆಗುತ್ತೆ. ಸೊ
ಅಲ್ಲ, ಅವ್ರ ಬಗ್ಗೆ ನಿನಗೆ ಈ ಕೊಡ್ತಾರೆ ಅಂತಂದರೆ ತೊಗೊಂಡೋಗಿ ಏನು ಮಾಡ್ಬೋದು ನೀನು, ಏನು ಹೇಳ್ತೀಯ ಅವ್ರ ಬಗ್ಗೆ?
ಅವ್ರು ಜನರಿಗೆ ಎಲ್ರಿಗೂ ಹೆಲ್ಪ್ ಮಾಡ್ತಾ ಇದ್ದಾರೆ. ಅದೇ ರೀತಿ ಹೆಲ್ಪ್ ಮಾಡಲಿ, ಅದೇ ರೀತಿ ಬೆಳೀಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನಿನ್ನ ಹೆಸರೇನಮ್ಮ?
ಸಂಜನಾ.
ನಿನ್ನ ಹೆಸರೇನಮ್ಮ?
ಸಂಜನಾ.
ಮತ್ತು ಇವತ್ತು ಲ್ಯಾಪ್ಟಾಪ್ ಸಾರ್ ಸಾರ್ ನಿಮಗೆ ಲ್ಯಾಪ್ಟಾಪ್ ಎಲ್ಲ ಕೊಡ್ತಾ ಇದ್ದಾರೆ. ಇದು ತೊಗೊಂಡು ಹೋಗೋದ್ರಿಂದ ಏನು ಉಪಯೋಗ ಇದೆ ನಿಮಗೆ ಅಂತ?
ತಗೊಂಡು ಹೋದರೆ.
ಎದಕ್ಕೆ ಬರ್ತೀವಿ?
ಮಾತಾಡಿ ಮಾತಾಡಿ, ಹೆಂಗ್ ಹೆಂಗ್ ಬರ್ತದೆ ಹಂಗೆ ಪರವಾಗಿಲ್ಲ.
ಉಪಯೋಗ ಇದೆಯಾ ನಿಮಗೆ?
ಹಾಂ,
ಭಾಸ್ಕರ್ ಸರ್ಗೆ ಏನು ಹೇಳ್ತೀರಾ ನೀವು?
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
thanks ಹೇಳ್ತೀನಿ.
ಹಲೋ ಹಲೋ ಹಲೋ, ಕಟ್ ಮಾಡಿದೆ. ಇದಾಗುತ್ತೆ, ನಮಗೆ ಡೆವಲಪ್ಮೆಂಟ್ ಆಗ್ತದೆ ಅಂತ ಹೇಳಿ ಅಷ್ಟೇ. ತಮ್ಮ ಹೆಸರು ಹೇಳಮ್ಮ?
ಸಂಜನಾ.
ಇವತ್ತು ನಿಮಗೆ ಲ್ಯಾಪ್ಟಾಪ್ ಕೊಡ್ತಾ ಇದ್ದಾರೆ ಭಾಸ್ಕರ್ ಸಾರು, ಏನು ಹೇಳ್ತೀಯಮ್ಮ ಇದ್ರ ಬಗ್ಗೆ?
ನಾನು ಇವತ್ತು ಭಾಸ್ಕರ್ ಸರ್ ಲ್ಯಾಪ್ಟಾಪ್ ಕೊಡ್ತಿದ್ರು. ಸೊ ನಮ್ಮ ಮುಂದಿನ ಎಜುಕೇಷನ್ ಫರ್ದರ್ಗೆ ಯೂಸ್ ಆಗುತ್ತೆ ಅಂತ ಕೊಡ್ತಿದ್ರು. ಸೊ ಅದಕ್ಕೆ ತೊಗೊಳೋದಕ್ಕೋಸ್ಕರ ಇವತ್ತು ಬಂದಿದ್ದೀವಿ. ಮುಂದೆ ಸರ್ಗೂ ಇದೇ ಥರ ಶಕ್ತಿ ಕೊಡಲಿ ಅಂತ ಕೇಳ್ಕೊತೀನಿ.
ಧನ್ಯವಾದ. ಏನು ಹೇಳ್ತೀರಪ್ಪ?
ಭಾಸ್ಕರ್ ಸರ್ ಅವರು ತುಂಬ ಸ್ಟೂಡೆಂಟ್ಸ್ಗೆ ಹೆಲ್ಪ್ ಮಾಡ್ತಾರೆ. ಸ್ಟೂಡೆಂಟ್ಸ್ಗೆ ಅಂತಲ್ಲ, ಎಲ್ಲ ಜನಗಳಿಗೂ ಹೆಲ್ಪ್ ಮಾಡ್ತಾರೆ. ಸ್ಟೂಡೆಂಟ್ಸ್ಗೆ ಸ್ಕಾಲರ್ಶಿಪ್ ಇರ್ಬೋದು, ಬ್ಯಾಗು, ಪೆನ್ನು, ಪೆನ್ಸಿಲು, ಬುಕ್ಸು ಮತ್ತು ಲ್ಯಾಪ್ಟಾಪು ಈ ಥರ ಕೊಡೋದ್ರಿಂದ ಸ್ಟೂಡೆಂಟ್ಸ್ಗಳಿಗೆ ತಮ್ಮ ಮುಂದಿನ ಕೆರಿಯರ್ಗೆ ಯೂಸ್ ಆಗುತ್ತೆ. ಸೊ ಅವ್ರಿಗೆ ಇನ್ನೂ ದೇವರು ಚೆನ್ನಾಗಿ ಜನಗಳಿಗೆ ಹೆಲ್ಪ್ ಮಾಡುವಂಥ ಶಕ್ತಿ ಕೊಡಲಿ ಅಂತ ಕೇಳ್ತೀನಿ.
ಧನ್ಯವಾದ. ಹೋಗಮ್ಮ.
ಲ್ಯಾಪ್ಟಾಪ್ ಎಲ್ಲ ಹಂಚಿಕೆ ಕುರಿತು ಏನು ಹೇಳ್ತೀರಾ ನೀವು ಚಾನಲ್ಗಳಿಗೆ?
ಸರ್, ಭಾಸ್ಕರ್ ಸರ್ಗೆ ಹೇಳ್ಬೇಕು ಅಂದರೆ ಮಾತೇ ಇಲ್ಲ.
ಹ್ಞೂ
ಎಲ್ಲದ್ರಾಗೂ ಹೆಲ್ಪ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಫುಲ್ಲು ನಾವು ಕೇಳಿದ್ದೀವಿ. ತುಂಬ ಒಳ್ಳೆಯವ್ರು ಭಾಸ್ಕರ್ ಸರು.
ಹ್ಞೂ ಇದು ರಾಜಕೀಯದ ಹಿನ್ನೆಲೆಯಿಂದ ಮಾಡ್ತಾ ಇದ್ದೀರಾ, ಸ್ವಇಚ್ಛೆಯಿಂದ?
ಇಲ್ಲ ಇಲ್ಲ ಸರ್, ಅವ್ರು ಓನಾಗಿ ಮಾಡ್ತಾ ಇದ್ದಾರೆ.
ಓನಾಗಿ ಮಾಡ್ತಾರೆ.
ಅದೆಲ್ಲ ಏನು ಅವ್ರಿಗೆ ಆಸೆ ಇಲ್ಲ.
ಓಕೆ.
ಜನಗಳು ಹಿಂಸೆ ಕೊಡ್ತಾ ಇದ್ದಾರೆ, ನಿಲ್ತಿಂತ ಅಷ್ಟೇ.
ಹಾಂ ಹಾಂ ಸರ್, ನೀವು ಇದ್ರ ಬಗ್ಗೆ ಏನು ಹೇಳ್ತೀರಾ? ನಿಮಗೆ ಹೆಚ್ಚಿನ ಮಾಹಿತಿ ನಿಮಗೆ ಗೊತ್ತಿರುತ್ತೆ, ಸಮಾಜ ಸೇವಕರಾಗಿದ್ದೀರಾ ನೀವು.
ಸರ್, ನಿಮ್ಮ ನಿಮ್ಮ ಚಾನೆಲ್ಗಳೇ ನಿಮ್ಮ
ಲ್ಯಾಪ್ಟಾಪು ಮತ್ತು ಅನ್ಯ ಎಲ್ಲ ಗಿಫ್ಟ್ ಕೊಡ್ತಾ ಇದ್ದಾರೆ, ಬೇಕಾದಷ್ಟು ಜನಗಳು ಮಾತಾಡ್ತಾ ಇದ್ದಾರೆ. ಭಾಸ್ಕರ್ ಅವ್ರ ಕುರಿತು ಮತ್ತು ದೀಪಿಕಾ ರೆಡ್ಡಿ ಅವ್ರ ಕುರಿತು ಏನು ಹೇಳ್ತೀರಾ?
ಮೊದಲನಾಗಿ ಹೇಳ್ಬೇಕಾದ್ರೆ ದೀಪಿಕಾ ರೆಡ್ಡಿ ಮೇಡಮ್ ಅವ್ರನ್ನ ಇಲ್ಲಿ ಯಾರು ಗೊತ್ತಿಲ್ಲ ಅಂತ ಹೇಳೋ ಇಡೀ ಈ ಸರೌಂಡಿಂಗ್ ಜನದಲ್ಲಿ, ಈ ಸರೌಂಡಿಂಗ್ ಅಂದರೆ ಈ ತಾಲೂಕು ಇರ್ಬೋದು, ಹೋಬಳಿ ಇರ್ಬೋದು, ಗ್ರಾಮಗಳಿರ್ಬೋದು, ಅವ್ರ ಬಗ್ಗೆ ಯಾರು ಗೊತ್ತಿಲ್ಲ ಅಂತ ಹೇಳೋವಂಥ ಸೀನ್ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಅವ್ರನ್ನ ನಾವು ಹೊಗಳುವಂಥ ಸೀನು ಏನಿಲ್ಲ ಇದರಲ್ಲಿ.
ಹ್ಞೂ
ಅವರು ಜನಸೇವೆ, ಜನಾರ್ದನ ಸೇವೆ ಅನ್ನೋ ರೀತಿಲಿ ಸೇವೆ ಮಾಡ್ಕೊಂಬರ್ತಾ ಇದ್ದಾರೆ. ಅದ್ರ ಜೊತೆಯಲ್ಲಿ ಅವ್ರ ತಂದೆಯವರು ಅವ್ರು ಇದಕ್ಕಿಂತ ಅತಿಶಯವಾಗಿ ಇನ್ನೂ ಕೆಲಸ ಮಾಡ್ತಾ ಇದ್ದಾರೆ.
ತಂದೆನೂ ಹಾಗೆ.
ಹ್ಞೂ ಅವರು ತಂದೆಯವ್ರದ್ದು ರಾಜಕೀಯ ಹಿನ್ನೆಲೆ ಉಳ್ಳವರ ಇಲ್ಲ ರೈತರ?
ಜೊತೆಗೆ ಅವರು ರಾಜಕೀಯ ಹಿನ್ನೆಲೆ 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 ಉಳ್ಳವರಿದ್ರು ಅವರು ರಾಜಕೀಯದ ಬಗ್ಗೆ ಯಾವುದೇ ಥರ ಒಲವು ಅಷ್ಟು ಇದ್ರೂ ತೋರ್ಸ್ಕೊಳಕ್ ಹೋಗಲ್ಲ.
ಹ್ಞೂ ಹ್ಞೂ
ಜನಸೇವೆ ಅನ್ನೋದನ್ನ ಮಾತ್ರ ತೋರಿಸ್ಕೊಂಡು ಇಲ್ಲಿ ತನಕ ಕೆಲಸ ಮಾಡಿದ್ದಾರೆ.
ಹ್ಞೂ
ಅದ್ರ ಜೊತೆಗೆ ಅವ್ರನ್ನ ಹಿಂಬಾಲಿಸ್ಕೊಂಡು ಭಾಸ್ಕರ್ ಅವರು ಅವರು ನಡೆದಂಥ ದಾರಿ ಒಳಗೆ ಸ್ವಲ್ಪ ದೂರ ಜೋರಾಗಿ ಹೋಗೋಕ್ಕಾಗದಿದ್ರು ಒಂದು ಹೆಜ್ಜೆ ಹಿಂದೆ ಇಟ್ಕೊಂಡು ಇಟ್ಕೊಂಡು ಮುಂದೆ ಹೋಗ್ತಾ ಇದ್ದಾರೆ.
ಹ್ಞೂ
ಜೊತೆಗೆ ಏನು ಮಾಡ್ತಾ ಇದ್ದಾರೆ ಅಂದರೆ ಯಾವುದೇ ಊರು, ತಾಲೂಕು, ಗ್ರಾಮ ಅಂತ ಏನು ಅವ್ರು ಗುರುತಿಸ್ತಾ ಇಲ್ಲ.
ಮುಂದೆ ಒಂದು ದಿನಗಳಲ್ಲಿ ಆನೆ ನಡೆದಿದ್ದೇ ದಾರಿ ಅಂತ ಹೇಳ್ತಾ ಇದ್ದೀರಾ?
ಆನೆ ನಡೆದಿದ್ದೇ ದಾರಿ ಅನ್ನೋದಕ್ಕಿಂತ ಮುಖ್ಯವಾಗಿ ಜನಗಳ ಅಭಿಪ್ರಾಯ ಮುಖ್ಯ ಅಂತ ನನ್ನ ಅಭಿಪ್ರಾಯ.
ಓಕೆ.
ಯಾಕೆಂದ್ರೆ ಜನಗಳು ಅವ್ರನ್ನ ಅಷ್ಟೇ ರೀತಿ ಒಳಗೆ ಎಳ್ಕೊಂಡ್ ಬರ್ತಾ ಇದ್ದಾರೆ. ಭಾಸ್ಕರ್ ಅವರು ಪ್ರತಿಯೊಂದು ಮಕ್ಕಳಾಗಿರ್ಬೋದು, ಸಣ್ಣದ್ರಿಂದ ದೊಡ್ಡರ ತನಕ ಯಾರನ್ನೂ ಅವರು ಇವರು ಅಂತ ಗುರುತಿಸಲ್ಲ. ಆಮೇಲೆ ಊರು ಇನ್ನೊಂದು ಮತ್ತೊಂದು ಅಂತ ಗುರುತಿಸಲ್ಲ. ಜೊತೆಗೆ ಯಾರಿದ್ರು ಅವ್ರಿಗೆ ಕರೆದು ಕಷ್ಟದಲ್ಲಿದ್ದಾರೆ ಅಂದರೆ ಅವ್ರಿಗೆ ಸಹಕಾರ ಮಾಡೋದು, ಓದೋ ಮಕ್ಳಿಗೆ ಏನು ಬೇಕೋ ಕೊಡಿಸೋ ಅಂಥದ್ದು, ಮತ್ತೆ ಎಲ್ಲೋ ಒಬ್ರು ಮಧ್ಯದಲ್ಲಿ ನಿಂತಿದ್ದಾರೆ ಅಂದರೆ ಓಲ್ಡ್ ಏಜ್ ಪೆನ್ಷನ್ ಇಲ್ಲ ಅಂದರೆ ಅಂಥದ್ದು ಕೊಡಿಸೋದು, ಬಸ್ಸು ಪಾಸ್ ಇಲ್ಲ ಅಂದ್ರೆ ಅಂಥದ್ದು ಮಾಡಿಸೋದು, ಈ ಥರದಲ್ಲೆಲ್ಲ ಸಹಕಾರ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಮುಂದಿನ ದಿನದಲ್ಲೇ ಅವ್ರಿಗೆ ಹೆಚ್ಚಿನ ಸಹಕಾರ ಕೊಟ್ಟು ಅವ್ರಿಗೆ ಇನ್ನ ಉನ್ನತ ಸ್ಥಾನಕ್ಕೆ ಬಂದು ಅವ್ರಿಗೇನೋ ಕೆಲವೆಲ್ಲ ಒಂದು ಊರುಗಳಲ್ಲಿ ಅವ್ರ ಮೇಲೆ ಭಾಳ ಅಭಿಮಾನ ಇಟ್ಕೊಂಡಿದ್ದಾರೆ. ಮೈಸೂರಮ್ಮನ ದೊಡ್ಡಿ ಅಂತ ಹೇಳಿದ್ರೆ ಅವ್ರಿಗೆ ಭಾಳ ಪ್ರೀತಿ ಆಗಿದೆ. ಆಮೇಲೆ ಅಲ್ಲಿನ ಜನಗಳು ಅಷ್ಟೇ ಅವ್ರ ಮೇಲೆ ಅಭಿಮಾನ ಇಟ್ಕೊಂಡಿದ್ದಾರೆ. ಅವ್ರಿಗೆ ಸಹಕಾರ ಸಿಗಲಿ, ಮುಂದೆ ಒಂದು ಸ್ಥಾನ ಸಿಕ್ಕಿದ್ರೆ ಹೆಚ್ಚಿನ ಇದರಲ್ಲಿ ಬರಲಿ ಅಂತೇಳಿ ನಾನು ಆಶ್ರಯಿಸ್ತೀನಿ ಸರ್. ನಿಮ್ಮ ಚಾನೆಲ್ಗಳಿಗೆಲ್ಲನೂ ನಾನು ಇಷ್ಟ ಹೇಳೋದು, ಈ ಒಂದು ಇವತ್ತೇನು ಕಾರ್ಯಕ್ರಮ ನಡೆದಿದೆ ಇದನ್ನೆಲ್ಲ ಹೆಚ್ಚಿನ ಹೆಚ್ಚಿನ ರೀತಿ ನೀವು ಮುಂದೆ ಕಳ್ಸೋದಕ್ಕೆ ದಾರಿ ಮಾಡಿಕೊಡಿ ಅಂತೇಳಿ ನನ್ನಲ್ಲಿ ಮನವಿ.
ಓಕೆ, ನಮ್ಮ ಆರಕ್ಷಕವಾಣಿಗೆ ಏನು ಹೇಳ್ತೀರಾ ನೀವು?
Arakshaka vani ಅನ್ನೋದಕ್ಕಿಂತ ಮುಖ್ಯವಾಗಿ ನೀವು ಒಬ್ರು ಸಮಾಜ ಸೇವಕರಿಗೆ ನೀವು ಗುರುತಿಸುವಂಥ ವ್ಯಕ್ತಿಗಳಾಗಿರ್ತೀರ. ನೀವು ಇದನ್ನ ಚೆನ್ನಾಗಿ ಗುರುತಿಸಿ ನಿಮ್ಮ ಚಾನಲ್ ಚೆನ್ನಾಗಿ ಬೆಳೀಲಿ, ಇನ್ನು ಹೆಚ್ಚಿನ ಜನಗಳನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ,
ನಿಮ್ಮ ಚಾನಲ್ ಚೆನ್ನಾಗಿ ಬೆಳೀಲಿ sir. All the best.
ಹ್ಞೂ,
ಸಬ್ಸ್ಕ್ರೈಬ್ ಆಗಲಿ, ಜನಗಳಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಮ್ಮ ಅಭಿಪ್ರಾಯ.
Thank you. ತಮ್ಮ ಹೆಸರು ಹೇಳ್ಬೋದಾ?
ನನ್ನ ಹೆಸರು ಪ್ರಕಾಶ್ ಅಂತ ಸರ್.
ಪ್ರಕಾಶ್. ಮೇಡಮ್, ನಿಮ್ಮ ಹೆಸರು ಹೇಳ್ಬೋದಾ?
Sharada.
Okay, thank you, thank you.
ಇದ್ದೀರಾ
Mysuru Bandoddi ಗ್ರಾಮ, ಇಂಡ್ವಾಡಿ ಪಂಚಾಯತಿ, ಆನೇಕಲ್ ತಾಲೂಕಿಂದ ಬಂದಿದ್ದೀವಿ
ಇಲ್ಲಿ ಬಂದಿರೋ ಉದ್ದೇಶ
ಸರ್. ಇವಾಗ ನಾವು ಇವ್ರನ್ನ ಗುರ್ಸಿ ಬಂದಿಲ್ಲ, ಬಟ್ ಇವ್ರನ್ನ ನಾವು ಗುರ್ಸ್ಕೊಂಡಿದ್ದೀವಿ. ಯಾಕಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಅಲ್ಲಿ ಇಲ್ಲಿ ಮಾಡುವಂಥ ಸಹಾಯ, ಮಕ್ಳಿಗೆ ಮಾಡ್ತಾ ಇರೋದು, ಸ್ಕಾಲರ್ಶಿಪ್ಪು, ಬಡವ್ರಿಗೆ ಸಹಾಯ ಮಾಡೋದು, ಇವಾಗ ಹೇಳಿದ್ರಲ್ಲ ಸ್ಕೂಲ್ ಫೀಸ್ ಕಟ್ಟೋದು ಮಕ್ಕಳಿಗೆ, ಅದಲ್ಲ ಮೇನು. ಇವಾಗ ಅವ್ರು ಯುವಕರು, ಅವ್ರಿಗೆ ಮಾಡೋ ಹುಮ್ಮಸ್ಸಿದೆ. ಅಂಥವ್ರನ್ನ ನಾವು ರಾಜಕೀಯದಲ್ಲಿ ತಂದು ಬಿಟ್ಕೊಂಡ್ರೆ ನಮ್ಮೂರು ಹಳ್ಳಿಗಳು ಉದ್ಧಾರ ಆಗುತ್ತೆ ಅನ್ನೋ ಮನೋಭಾವನೆಯಿಂದ ನಾವೇ ಮುಂದಕ್ಕೆ ಅವ್ರಿಗೆ ಎಳ್ಕೊಂಡು, ನಾವೇ ಅವ್ರಿಗೆ, ಅವ್ರಾಗ ಅವ್ರು ಬಂದಿಲ್ಲ, ನಾವಾಗಿ ನಾವು ಕರ್ಕೊಂಡೋಗಿ ನಮ್ಮೂರಲ್ಲಿ ರಾಜಕೀಯದ ಪರವಾಗಿ ನಾವು ನಿಲ್ಸ್ಕೋಬೇಕು, ಇಂಥವ್ರನ್ನ ನಾವು ಮುಂದೆ ತಂದು ಬಿಡ್ಬೇಕು ಅನ್ನೋದು ನಮ್ಮ ಉದ್ದೇಶವಾಗಿ ನಾವು ಕರ್ಕೋತಾ ಇದೀವಿ ಅವ್ರನ್ನ.
ಅಂದ್ರೆ ನೀವು ರಾಜಕೀಯಕ್ಕೆ ಕರ್ಕೊಂಬಂದು ಅವ್ರ ಕಡೆಯಿಂದ ಲಾಭ ಪಡಿಬೇಕು ಅಂತ ಕೇಳ್ತಾ ಇದ್ದೀರಾ?
ಲಾಭ ಏನಕ್ಕೆ? ನಮ್ಮ ಹಳ್ಳಿನ ಅಭಿವೃದ್ಧಿ ಮಾಡ್ಬೇಕು, ಫಸ್ಟು ಅಭಿವೃದ್ಧಿ ಮಾಡ್ಬೇಕು.
ಹಾಂ,
ನಾವೆಲ್ಲ ಯುವಕರಾಗಿ ನಿಂತಿರೋದು, ವಯಸ್ಸಾಗಿರೋರು ಯಾರು ನಿಂತಿಲ್ಲ ನಮ್ದ್ರಲ್ಲಿ. ಎಲ್ಲ ಯುವಕರಾಗಿ ನಿಂತು ಯುವಕರು ಯುವಕರನ್ನ ಮುಂದೆ ತಂದು ಬಿಟ್ಕೋಬೇಕು ಅಂತ ನಮ್ಮ ಉದ್ದೇಶಪೂರ್ವಕವಾಗಿ ಇಟ್ಕೊಂಡು ನಾವು ಕರ್ಕೋತಾ ಇದೀವಿ ಅವ್ರನ್ನ.
ಮುಂದೆ ಅವ್ರ ಬಗ್ಗೆ ನೀವು ಅಭಿಮಾನ ತೋರಿಸ್ತೀರಾ?
ಇವಾಗ ಏನ್ ಇಟ್ಕೊಂಡಿರ್ತೀವೋ ಅಭಿಮಾನ, ನಾವಾಗ ನಾವು ಕರ್ಕೊಂಡಿದೀವಿ. ಕೊನೆವರೆಗೂ ಅವ್ರಿಗೂ ನಮ್ ಕೈ ಅವ್ರಿಗೆ ಬಿಡ್ದಿರ, ಅವ್ರ ಕೈ ನಾವು ಬಿಡ್ದಿರ ನಾವು ನಡ್ಸ್ಕೊಂಡು ಹೋಗ್ತೀವಿ ಅಂತ ನಾವು ಮಾತು ಕೊಡ್ತೀವಿ.
ಮುಂದೆ ನಿಮ್ಮ ಕ್ಷೇತ್ರದಲ್ಲಿ ಅವ್ರಿಗೆ ಒಂದು ಎಲೆಕ್ಷನ್ಗೆ ನೀವು ಅವ್ರಿಗೆ ಬರಲಿ ಅಂತ ಕರಿತಾ ಇದ್ದೀರಾ?
ಏನೇ ಸವಾಲಾಗ್ಲಿ ನಾವು ಗೆಲ್ಸಿ ತೋರಿಸಿ ಅವ್ರಿಗೆ ಮುಂದೆ ತಂದು ಬಿಡ್ಬೇಕು ಅನ್ನೋದೇ ನಮ್ಮ ಉದ್ದೇಶ.
ಮತ್ತೆ ಕ್ಯಾಟಗಿರಿ ಅವ್ರಿಗೆ ಬರೋ ರೀತಿ ನೀವೇನಾದರೂ ಅವ್ರಿಗೆ ಸಹಕಾರ ಮಾಡ್ತೀರಾ?
ಮಾಡ್ಕೊಡ್ತೀವಿ. ಆ ನಮ್ಮ ಕ್ಯಾಟಗರಿಗೆ ಬರುತ್ತೆ, ನಮ್ಮ ಕ್ಯಾಟಗರಿಗೆ ಅವ್ರಿಗೆ ನಿಲ್ಸ್ಕೊಂಡು ಅವ್ರಿಗೆ ನಮ್ಮ ಊರಿನ ಅಭಿವೃದ್ಧಿ ಮೂಲಕ ನಾವು ಅವ್ರನ್ನ ಸರಿಪಡಿಸ್ಕೊಂಡು, ನಮ್ಮ ಕಾರ್ಯ ನಮ್ಗೆ ಏನೇನು ಅಭಿವೃದ್ಧಿಗಳು ಬೇಕೋ ಅವ್ರ ಮೂಲಕ ನಾವು ಸ ಮಾಡಿಸ್ಕೊಂಡು. ಇವಾಗ ಬೇಕಾದವ್ರು ರಾಜಕೀಯದವ್ರ ಹತ್ರ ಹೋಗಿ ಕೇಳಿದ್ರೆ ನಾಳೆ ಮಾಡ್ಕೊಡ್ತೀವಿ, ನಮ್ಮ ಸರ್ಕಾರ ಬರ್ಲಿ ಆಮೇಲೆ ಮಾಡ್ಕೊಡ್ತೀವಿ ಅನ್ಬೋದು. ಇವಾಗ ಭಾಸ್ಕರ್ ಅವ್ರು ಆ ಥರ ಅಲ್ಲ, ಅವ್ರ ಸ್ವಂತ ದುಡ್ಡು ಮೇಲೆ ಮಾಡ್ಕೊಡ್ತಾ ಇರೋದು. ಸ್ವಂತ ದುಡ್ಡು ಮೇಲೆ ಯಾರು ತಾನೇ ಮಾಡ್ಕೊಡ್ತಾರೆ ಹೇಳಿ? ಅವ್ರ ದುಡ್ಡಿದ್ ದುಡ್ದು ಒಂದ್ ರೂಪಾಯಿ ಆಚೆ ಕೊಡ್ಬೇಕಂದ್ರು ಹಿಂದೆ ಮುಂದೆ ನೋಡ್ತಾರೆ ಈಗಿನ ಕಾಲದ ಜನ. ಅವರು ಅವ್ರ ಸ್ವಂತ ದುಡ್ಡಲ್ಲಿ ಮಾಡ್ಕೊಡ್ತಾ ಇರೋದು. ಅವರು ಹೇಳಿದ್ದಾರೆ ಗೆಲ್ಲಿ ಸೋಲಿ ಅವ್ರ ಸ್ವಂತ ದುಡ್ದಿಂದ ಅವ್ರ ಕೆಲಸಗಳು ಮಾಡ್ಕೊಡ್ತಾ ಇರೋದು. ಹಂಗಾಗಿ ನಾವೇ ಗುರ್ಸ್ಕೊಂಡು ಅವ್ರನ್ನ ಕರ್ಕೊಂಡಿರೋದು.
ಎಷ್ಟು ವರ್ಷದಿಂದ ನಿಮಗೆ ಅವ್ರಿಗೆ ವಿಶ್ವಾಸ ಪರಿಚಯ ಇದೆ ಮೇಡಮ್?
ನಾವು ಅವ್ರಿಗೆ ಇತ್ತೀಚೆಗೆ ಒಂದ್ ವರ್ಷದಿಂದ ಅಷ್ಟೇ, ಯಾಕಂದ್ರೆ ಅವ್ರದ್ದು ಸೋಷಿಯಲ್ ಮೀಡಿಯಾಗಳು ನಾವು ತುಂಬಾ ವರ್ಷದಿಂದ ನೋಡ್ಕೊಂಡ್ ಬಂದು ಗುರ್ಸಿ ನಾವ್ ಇವಾಗ ಕರ್ಕೊತಾ ಇರೋದು ಅವ್ರನ್ನ. ಯಾಕೆ ಇವ್ರನ್ನ ನಾವು ಮುಂದೆ ತರಬಾರ್ದು, ಎಲ್ಲಾನು ತಂದು ಬಿಡ್ತೀವಲ್ವ. ರಾಜಕೀಯದವ್ರು ತಂದ್ರೆ ಅವ್ರವ್ರ ಕೆಲಸ, ಅವ್ರ ದುಡ್ಡು ಮಾಡ್ಕೊಳ್ಳೋದು, ಅವ್ರ ಆಸ್ತಿ ಮಾಡ್ಕೊಳ್ಳೋದು, ಅವ್ರ ಮೊಮ್ಮಕ್ಳಿಗೆ ಆದಷ್ಟು ಆಸ್ತಿ ಮಾಡಿ ಇಟ್ಕೊಳ್ಳೋದು ನೋಡ್ತಾರೆ. ಇವಾಗ ಇವ್ರನ್ನ ಯಾಕೆ ನಾವು ಮುಂದೆ ತಂದು ಬಿಡಬಾರ್ದು? ನಮ್ಮ ಮಕ್ಳಿಗೆ, ನಮ್ಮ ಮುಂದಿನ ಪೀಳಿಗೆಗೂ ಈ ಥರನೇ ಬೆಳೀತಾ ಹೋಗ್ಲಿ ಅನ್ನೋದು ನಮ್ಮ ಉದ್ದೇಶ.
ಕಡೆಯದಾಗಿ ಭಾಸ್ಕರ್ ಅವ್ರಿಗೆ ಏನು ಹೇಳ್ತೀರಾ?
ಹೀಗೆ ಬೆಳೀತಾ ಹೋಗ್ಲಿ, ಅವ್ರನ್ನ ನಾವು ಬೆಳೆಸ್ತೀವಿ ಅನ್ನೋದು ನಮ್ದ್ರಲ್ಲಿ ಹುಮ್ಮಸ್ಸಿದೆ. ನಮ್ಮ ನಮ್ಮ ಊರಿನ ಯುವಕರಲ್ಲೂ ತುಂಬ ಹುಮ್ಮಸ್ಸಿದೆ ಅವ್ರನ್ನ ಬೆಳೆಸ್ಕೋಬೇಕಂತ. ಅವ್ರಿಗೆಲ್ಲೂ ಕೈ ಬಿಡ್ದಿರ ಅವ್ರು ಇವಾಗ ಏನೇನು ಕಾರ್ಯಾಚರಣೆ ಮಾಡ್ತಾ ಇದ್ದಾರೋ ಅದನ್ನ ಮತ್ತೆ ಇನ್ನೂ ಹೆಚ್ಚಿನ ರೀತಿಲಿ ಹೆಚ್ಚು ಹೆಚ್ಚೆಚ್ಚು ಜನಸಂಖ್ಯೆಯಲ್ಲಿ ಅವ್ರ ಊರಂತ ನೋಡಿದೆ, ಹಳ್ಳಿ ಅಂತ ನೋಡಿದೆ, ನನಗೆ ಯಾವ್ದು ಎಲೆಕ್ಷನ್ ನಿಂತ್ಕೋಬೇಕು ಅಂತ ಊರಂತ ನೋಡಿದೆ, ಅವ್ರು ಸಹಾಯ ಮಾಡ್ಕೊತ ಬರ್ತಾ ಇದ್ದಾರೆ. ಇವಾಗ ಅದ್ರ ಮೂಲಕ ನಾವು ನಿಲ್ಸ್ಕೊಂಡು ಅವ್ರನ್ನ ಗೆಲ್ಸ್ಕೊಂಡು ಅವ್ರ ಕಡೆಯಿಂದ ನಾವು ಅಭಿವೃದ್ಧಿ ಮಾಡ್ಕೋಬೇಕು ಅನ್ನೋದು ನಮ್ಮ ಉದ್ದೇಶವಾಗಿದೆ.
ಧನ್ಯವಾದಗಳು ಸರ್. ಸಮಾಜ ಸೇವೆ ಅಂತೇಳಿ ತಾವು ಪ್ರತಿ ವರ್ಷ, ಪ್ರತಿದಿನ, ಪ್ರತಿ ಕ್ಷಣ ನೀವು ವಿದ್ಯಾರ್ಥಿಗಳಿಗೆ ಆಗಲಿ, ಬಡವರಿಗೆ, ಇನ್ನೊಬ್ರು ಮತ್ತೊಬ್ರು ಅಂತ ಯಾವುದೇ ಇದಿಲ್ಲ.
ಹ್ಮ್
ಅದರಲ್ಲಂತೂ ಓದುವಂಥ ಒಳ್ಳೆ ಉತ್ತಿ ಉತ್ತೀರ್ಣದಲ್ಲಿ ಬರ್ತಾ ಇರೋಂಥ ಮಕ್ಕಳಿಗೆ ನೀವು ಒಂದು ಲ್ಯಾಪ್ಟಾಪ್ ಇರ್ಬೋದು, ಪುಸ್ತಕ ಇರ್ಬೋದು, ಪೆನ್ ಇರ್ಬೋದು, ತಮ್ಮ ಕೈಲಿ ಆದಂಥ ಒಂದು ಏನು ಆಗ್ಬೋದು ಅದನ್ನೆಲ್ಲ ಸಹಕಾರ ಕೊಡ್ತಾ ಇದ್ದೀರಾ.
ಹ್ಮ್
ಯಾವ ಉದ್ದೇಶದಲ್ಲಿ ನೀವು ಇದು ಮಾಡ್ತಾ ಇದ್ದೀರಾ?
ತುಂಬ ಜನ ಬಡವರಿದ್ದಾರೆ, ಎಲ್ಲರಿಗೂ ಅಂತ ಕೊಡೋಕ್ಕಾಗಲ್ಲ. ಹೈ ಸ್ಕೋರ್ ಮಾಡಿರೋರಿಗೆ ತೊಂಬತ್ತೆರಡು ಪರ್ಸೆಂಟ್, ತೊಂಬತ್ಮೂರು, ತೊಂಬತ್ನಾಲ್ಕು, ತೊಂಬತ್ತಾರು ಅಂತ ಪರ್ಸೆಂಟ್ ಬಂದಿರೋ ನೋಡಿ ಗುರುತಿಸಿ ಸೆಲೆಕ್ಟ್ ಮಾಡಿ ಕೊಡ್ತಾ ಇದ್ದೀನಿ.
ಎಷ್ಟು ವರ್ಷದಿಂದ ಈ ಕೆಲಸ ಮಾಡ್ತಾ ಇದ್ದೀರಾ?
ನಾನು ಮಾಡ್ತಾ ಇರೋದು ಎರಡ್ ಸಾವಿರದ ಹದಿನಾರಿಂದ ನಾನು ಸೋಷಲ್ ವರ್ಕ್ ಮಾಡ್ತಾ ಇದ್ದೀನಿ. ಲ್ಯಾಪ್ಟಾಪ್ ಎಲ್ಲ ಈ ವರ್ಷ ಕೊಡ್ತಾ ಇದ್ದೀನಿ.
ಅಂದರೆ ನಾವು ಈ ಹಿಂದೆ ಕೇಳಿದ್ದೀವಿ, ಬೇರೆ ಕಡೆ ಎಲ್ಲ ಕೊಟ್ಟಿದ್ದೀವಿ ಅಂತ ಹೇಳ್ತಾ ಇದ್ರೆ ತಾವು ಯಾಕೆ ಅದನ್ನೆಲ್ಲ ಹೇಳ್ಕೊಳ್ಳಲ್ಲ ನೀವು?
ಅಲ್ಲ, ಏನಕ್ಕೆ ಹೇಳ್ಕೋಬೇಕಂತ ಹೇಳಿದ್ರೆ ನಾನು ಹೇಳ್ತೀನಿ.
ಅಲ್ಲ, ಏನಕ್ಕೆ ಹೇಳ್ಕೊಳ್ಳೋದಂತಲ್ಲ, ಮಕ್ಕಳಿಗೆ ಪ್ರೇರಣೆ ಆಗಕ್ಕೆ ಒಂದು ದಾರಿ.
ಪ್ರಯಾಣ ಆಗಕ್ಕೆ ಅದೇನಿಲ್ಲ, ಅವ್ರು ಅವ್ರು ನೆನ್ಸ್ಕೊಂಡ್ರೆ ಸಾಕು. ಅವ್ರು ಕೊಟ್ಟಿರೋದ್ರಲ್ಲಿ ನಾವು ತಿಳ್ಕೊಂಡ್ರೆ.
ಯಾಕೆಂದರೆ ನಾನು ನಾವು ನಾವು ಕೇಳಿದ್ದೀವಿ ಸಾಕಷ್ಟು ಕಡೆ, ಇಲ್ಲ ಭಾಸ್ಕರ್ ಸರ್ ನಮಗೆ ಈ ಥರ ಬಂದಿದ್ರು, ಸ್ಕೂಲಿಗೆ ಬಂದಿದ್ರು, ಮತ್ತು ಸ್ಕೂಲ್ ಒಳಗೆ ನಮಗೆ ಒಂದು ಇದನ್ನು ಕೊಟ್ಟಿದ್ರು, ಮತ್ತು ಏನೇನೋ ಮಕ್ಕಳಿಗೆ ಬೇಕಾದ್ದು ಕೊಡ್ತಾ ಇದ್ದಾರೆ ಅಂತ.
ಆಲ್ರೆಡಿ ಕೊಟ್ಟಿದ್ದೀನಿ, ಸ್ಕಾಲರ್ಶಿಪ್ ಕೊಟ್ಟಿದ್ದೀನಿ, ಮನೆ ಸಿಮೆಂಟ್ ಕೊಟ್ಟಿದ್ದೀನಿ, ಓದೋ ಮಕ್ಕಳಿಗೆ ಫೀಸ್ ಕೊಟ್ಟಿದ್ದೀನಿ, ದೇವಸ್ಥಾನ ಕಟ್ಸೋಕ್ಕೂ ದುಡ್ಡು ಕೊಟ್ಟಿದ್ದೀನಿ, ತುಂಬ ಜನಕ್ಕೆ ಹೆಲ್ಪ್ ಮಾಡಿದ್ದೀನಿ, ಎಲ್ಲದಕ್ಕೂ ಸಹ ಹೆಲ್ಪ್ ಮಾಡಿದ್ದೀನಿ.
ಎಲ್ಲೋ ಒಂದು ಎದುರು ಕೇಳ್ಪಟ್ಟೆ, ಒಂದು ಹಿಂದೆ ಒಂದು ನಾಲ್ಕು ವರ್ಷದ ಹಿಂದೆ ಯಾವುದೋ ಒಂದು ಮಗು ಕಾಲೇಜಿಗೆ ಸ್ಪಿ ಫೀಸೇ ಕಟ್ಟೋಕ್ಕೆ ಸ್ಟೇಜಲ್ಲಿ ಇಲ್ದಿರ ಆಚೆ ಕಳಿಸಿದ್ದಂಥ ಟೈಮಲ್ಲಿ ನೀವು ಹೋಗಿ ಗೊತ್ತಾದ ತಕ್ಷಣ ಹೋಗಿ ಸಹಕಾರ ಕೊಡ್ ಮಾಡಿದ್ರಂತೆ.
ಹತ್ತು ಸಾವಿರ ಅದೇ ಹತ್ತು ಸಾವಿರ ರೂಪಾಯಿ ಸಹಕಾರ ಮಾಡಿದ್ದೆ.
ಯಾವ ಉದ್ದೇಶಕ್ಕೆ ಮಾಡಿದ್ರಿ?
ಅವರು ಬಂದು ಕೇಳ್ಕೊಂಡ್ರು, ಯಾರೋ ಒಬ್ರು ಅವ್ರ ಕಡೆಯಿಂದ ಯಾರು ಕರ್ಕೊಂಬಂದಿದ್ರು, ಅವ್ರು ತುಂಬಾ ರಿಕ್ವೆಸ್ಟ್ ಮಾಡಿದ್ರು, ಇಲ್ಲಾಂದ್ರೆ ನಾನು ಓದ್ ನಿಲ್ಸ್ಬಿಡ್ತೀನಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ಗುಡಿಸಿ ನಾನು ಇದ್ದೀನಿ ನಮ್ಮ ಓದು ಅಂತ ಹೇಳ್ಬಿಟ್ಟು ಕೊಟ್ಟಿದ್ದೆ.
ಲಾಸ್ಟ್ ಟೈಮ್ ಬಂಜರಪಾಳ್ಯದಲ್ಲಿ ಹೋಗಿ ಒಂದು ಕಾರ್ಯಕ್ರಮದಲ್ಲಿ ಅಟೆಂಡ್ ಆಗಿದ್ರಂತೆ.
ಎಸ್,
ಅಲ್ಲಿ ಏನೋ ಒಂದೆಲ್ಲ ಕೆಲವ್ರಿಗೆ ಮಕ್ಳಿಗೇನೋ ಕೊಟ್ಟಿದ್ದೀವಿ ಅಂತ ಬಂತು.
ಅಲ್ಲಿ ಬ್ಯಾಗ್ ಬ್ಯಾಗ್ಸು ಮತ್ತು ಬೇರೆ ಏನೋ ಅಲ್ಲಿ ಬಟ್ಟೆ ಕ್ಲಾತ್ಸ್ ಎಲ್ಲ ಕೊಟ್ಟಿದ್ದೆ, ಸ್ವೆಟ್ರು.
ಮತ್ತು ಅಲ್ಲಿಂದ ಬಂದು ಮುಂದೆ ಒಂದು ಊರು ಹೆಸರು ನಮಗೆ ಜ್ಞಾಪಕ ಇಲ್ಲ, ಅಲ್ಲಿ ಏನೋ ನೀವು ಸಹಕಾರ ಕೊಟ್ರಂತೆ, ನಿಜಾನಾ?
ಮತ್ತು ಇದು ರೇಷನ್ ಕಿಟ್ಟು, ಅಕ್ಕಿ ಅಕ್ಕಿ ಮೂಟೆ. ಕೊರೋನಾ ಟೈಮಲ್ಲಿ ಅಕ್ಕಿ ಮೂಟೆ ಒಂದು. ನಮ್ಮ ಅಭಿಪ್ರಾಯ, ನನ್ನ ಅಭಿಪ್ರಾಯ ಇಲ್ಲ, ಜನಗಳ ಅಭಿಪ್ರಾಯ. ಒಂದು ಇವಾಗ ಮೈಸೂರಮ್ಮ ದುಡ್ಡಿ ಅಂತ ಅವ್ರ ಅಭಿಮಾನ ಇಕ್ಕಿದ್ದಾರೆ, ಅವರೆಲ್ಲ ನಾನು ಸ್ಪರ್ಧೆ ಮಾಡೋಣ ಅಂತಿದ್ದೀನಿ. ಅವರೇ ನಮ್ಮ ರವಿ ಅಣ್ಣವರು ಅವರೆಲ್ಲ ತುಂಬ ಇದು ಮಾಡ್ತಾರೆ. ನಾನು ಎಲ್ಲ ಊರು ನಿಲ್ಲಿಸಿ ಅವ್ರಿಗೆ ನಾನು ಇವತ್ತು ಮೈಸೂರು ದುಡ್ಡಿಗೆ ಎಲ್ಲ ಕಡೆ ನಿಲ್ಲಿಸಿ, ನಾನು ತಾನೇ ನಿಲ್ಲಿಸಿ ಅವ್ರಿಗೆ ನಾನು ಇವಾಗ ಸ್ಪಂದನೆ ಮಾಡ್ತಾ ಇದ್ದೀನಿ. ಅದೇ ಊರು ಸಪೋರ್ಟ್ ಮಾಡ್ತೀನಿ, ಎಲ್ಲ ಕಡೆ ನಿಲ್ಲಿಸ್ತೀನಿ, ಎಲ್ಲ ನಿಲ್ಲಿಸಿ ಅವ್ರಿಗೆ ನಾನು ಜಾಸ್ತಿ ಪ್ರಯತ್ನ ಮಾಡೋದು.
ಮುಂದೆ ಏನಾದರೂ ಅವರು ನಿಮ್ಮನ್ನ ಒಂದು ಎಲೆಕ್ಷನ್ಗೆ
ಅವನೇ ಕೇಳ್ಬೇಕು ಕ್ವಶನ್, ನಾನು ಕೇಳಬಾರ್ದು, ಅವ್ರು ಕೇಳ್ಬೇಕು. ಅವ್ರು ಇದ್ದಾರೆ, ಅವ್ರು ಕೇಳ್ಕೊಬೋದು. ಅವ್ರ ಊರವರೆಲ್ಲ ಇದ್ದಾರೆ, ಅವ್ರು ಕ್ವಶನ್ ಕೇಳಿದ್ರೆ ಅವ್ರ ಆನ್ಸರ್ ಏನು ಕೊಡ್ತಾರೆ ನೀವು ತಗೋಬೋದು.
ನಿಮ್ಮ ಹಿಂದೆ ಒಂದು ಏನು ಹುಡುಗರ ಯೂತ್ರು ಆಗಲಿ, ವಯಸ್ಸು ವಯಸ್ಸಿನ ಮಿತಿ ಇಲ್ವಲ್ಲ, ಏನಕ್ಕೆ ಯಾವ ಉದ್ದೇಶದಿಂದ ಅವ್ರು ಆ ಥರ ಇದ್ದಾರೆ?
ಸಾಗರದಂತೆ ಇದೆಯಲ್ಲ ಜನ.
ಅದು ನನಗೆ ಮಟ್ಟಿಗೆ ನನ್ಗೆ ಗೊತ್ತಿಲ್ಲ, ಅವ್ರು ಕೇಳ್ಕೋಬೇಕು.
ಮುಂದೆ ಇವರೆಲ್ಲರಿಗೂ ಏನು ಹೇಳ್ತೀರಾ ಸರ್?
ಯಾರಿಗೆ?
ಈಗ ಬಂದಿರೋ ಅಂತ ನಿಮ್ಮ ಅಭಿಮಾನಿಗಳು ಜೊತೆಗೆ ಅಭಿಮಾನಿ ಅಂತಲ್ಲ, ನಿಮ್ಮ ಹಿತೈಷಿಗಳಿಗೆ.
ಅವ್ರು ಯಾವತ್ತೇ ಬರಲಿ, ಇವತ್ತು ನನ್ನ ಮೇಲೆ ಎಷ್ಟು ಅಭಿಮಾನಕ್ಕೆ ಬಂದಿದ್ರು, ನಾನು ಒಂದು ಗಂಟೆಯಲ್ಲಿ ಫೋನ್ ಮಾಡಿ, ಎರಡು ಗಂಟೆ ಫೋನ್ ಮಾಡಿ, ಯಾವುದೇ ಅಂತ ಎಂಥ ತೊಂದರೆ ಇದ್ರು ನಾನು ನಿಂತ್ಕೊಂಡು ಏನು ಬೇಕೋ ನಾನು ಮಾಡಕ್ಕೆ ರೆಡಿ ಅಂತ. ಅವ್ರ ಊರಿಗೆ ಯಾರಿಗಂತಲ್ಲ, ನನ್ನ ಅಭಿಮಾನಿ ಇರೋರಿಗೆ ನನ್ನ ಬೆಂಬಲ ಇದ್ದೇ ಇರ್ತೈತೆ. ನಾನು ಕೊಡ್ತೀನೋ ಬಿಡ್ತೀನೋ, ನಾನು ಯಾರ ಫಂಡು ಅಷ್ಟೇ, ಯಾರು ಅಷ್ಟೇ ಇದೆಲ್ಲ ನನ್ನ ಗೌರ್ಮೆಂಟ್ ಫಂಡ್ ಅಲ್ಲ, ನಮ್ಮ ಅಪ್ಪ ನಮ್ಮ ಅಮ್ಮ ದುಡ್ಡಲ್ಲ, ನಮ್ಮ ಅಪ್ಪದಲ್ಲ, ನಾನು ಓನ್ ಬ್ರ್ಯಾಂಡಲ್ಲಿ ಬೆಳೆದು ನಾನು ಓನ್ ದುಡ್ಡಲ್ಲಿ ಕೊಡ್ತಿದ್ದೀನಿ. ನಾನು ಯಾರಿಗೂ ಕೈ ಚಾಚಿಲ್ಲ, ಯಾರಿಗೂ ಇದು ಮಾಡಿಲ್ಲ. ನಾನು ಎರಡು ಸಾವಿರದ ಹದಿನಾರಿಂದ ನಾನು ಓನಾಗೆ ಮಾಡ್ತಾ ಇರೋದು.
ಧನ್ಯವಾದಗಳು ಸರ್. ಹಾಗೆ
Arakshaka Vani News channel Deepa Reddy madam ಬರ್ಡೇಗೋಸ್ಕರ ಕಾಶಿಯಿಂದ ಸ್ವಾಮೀಜಿಯವರು ಬಂದಿದ್ದಾರೆ. ಈ ದೀಪಾ ಮೇಡಮ್ ಬರ್ಡೇ ಈ ರಾಜ್ಯಾದ್ಯಂತ, ಜಿಲ್ಲಾದ್ಯಂತ ಎಲ್ಲ ಗೊತ್ತಾಗಿದೆ. ಅದ್ರ ಕುರಿತು ನಮ್ಮ ಸ್ವಾಮೀಜಿಯವರು, ಬಾಬಾಜಿಯವರು ಮಾತಾಡ್ತಾರೆ.
हर हर महादेव। हम लोग श्री पंच दस नाम जूना अखाड़े की नागा सन्यासी इस टाइम काशी से आना हो रहा है और रामेश्वरम के लिए जाना हो रहा है। हम तो इस रोड से निकल रही थी। हम तो काफ़ी बार एम एल ए साहब के पास आए हैं और आज इनका जन्मदिन है। हमारा आशीर्वाद है इनकी लंबी आयु हो, इनकी फैमिली हमेशा अच्छी रहे, आने वाला समय इनका गुड रहे।
कौन बोल रहेगा मैडम का बर्थडे है तो आज?
हमको मालूम नहीं था, हम तो अचानक ही आए थे साहब से मिलने के लिए, पर हमें मैडम का बर्थडे था, सोचा कि आशीर्वाद देते हुए चले।
ओके बाबा जी, आशीर्वाद का बाद किधर जा रहा हो बाबा जी?
हम लोग रामेश्वरम जाएगा, रामेश्वरम से वापस रिटर्न जूनागढ़ गिरनार के लिए जाएंगे शिवरात्रि के लिए।
Okay, thank you. Reddy madam ಕುರಿತು ಬರ್ಡೇಗೆ ಬಂದಿದ್ದಾರೆ, ಅವರೇನು ಮಾತಾಡ್ತಾರೆ?
आशीर्वाद देने के लिए आए, हमारा ब्लेस है, जो इनका गुड रहे हमेशा, अब हमेशा सक्सेसफुल रहे।
Okay, thank you Babaji.
जय श्री Mahadev.
Okay, thank you. ನಮ್ಮ Arakshakavani
हमारा आशीर्वाद है आपका ये चैनल पूरे बेंगलोर के अंदर, पूरे हिंदुस्तान में आपका नाम हो।
Okay, thank you Babaji.